ಎಲ್ಲ ಅಧಿಕಾರಿಗಳು ಕೋಆಪ್ರೇಷನ್ ಮಾಡಿದ್ದರಿಂದ, ಒಂದು ಟೀಮ್ ಆಗಿ ಕೆಲಸ ಮಾಡೋದ್ರಿಂದ ಈ ಸಾರಿ ದಸರಾ ಭಾಳ ಅಚ್ಚುಕಟ್ಟಾಗಿದೆ. ಅದರಿಂದ ಮಹಾದೇವಪ್ಪನಿಗೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು, ವೆಂಕಟೇಶ್ಗೆ ಪಕ್ಕದ ತಾಲೂಕಿನವನು, ಮತ್ತು ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಸರ್, ನಿರೀಕ್ಷೆಗೂ ಮೀರಿ ಜನರು ಬಂದಿದ್ರು ಸರ್.
ಸರ್, ನೀವು ಇಷ್ಟು ದಿನದಿಂದ ಸರ್ ಸರ್ ತೆರಿಗೆ ಹಣ ಸರ್
ಸಂಜೆ ದೀಪಾಲಂಕಾರ ಕೂಡ ವೀಕ್ಷಣೆ ಮಾಡ್ಲಿಕ್ಕೆ ರೆಡಿ ಆಗಿದ್ರಿ ಸರ್.
ಅವತ್ತು ಲೇಟಾಗೋಯ್ತು ಮಹಾದೇವಪ್ಪ ಬರೋದು, ರಿಹಾರ್ಸಲ್ ಇತ್ತಲ್ಲ,
ಹೌದು ಹೇಳಿ ಸರ್.
ಆ ರಿಹಾರ್ಸಲ್ಗೆ ಹೋಗಿ ಲೇಟಾಗೋಯ್ತು, ಅದರಿಂದ ನಾನು ಕ್ಯಾನ್ಸಲ್ ಮಾಡಿದೆ.
ಸರ್, ನಾವು ಇಷ್ಟು ದಿನ ಆರೋಪ ಮಾಡ್ತಾ ಇದ್ರಿ ಕೇಂದ್ರದಿಂದ ತೆರಿಗೆ ಹಣ ಬಹಳ ಕಡಿಮೆ ಬರ್ತಾ ಇದೆ, ನಮಗೆ ರಿಟರ್ನ್ಸ್ ಕಡಿಮೆ ಬರ್ತಾ ಇದೆ ಅಂತ. ಈಗ ಬರೀ ಮೂರ್ ಸಾವಿರದ ಇನ್ನೂರು ಕೋಟಿ ರೂಪಾಯಿ ವಾಪಸ್ ಕಳಿಸಿದ್ದಾರೆ.
ಈಗ ನೋಡಪ್ಪ, ಉತ್ತರ ಪ್ರದೇಶಕ್ಕೆ ಹದಿನೇಳು ಪರ್ಸೆಂಟು, ಹದಿನೇಳು ಹದಿನೆಂಟು ಪರ್ಸೆಂಟ್, ನಮಗೆ ಮೂರುವರೆ ಪರ್ಸೆಂಟು.
ಹಾ,
ನ್ಯಾಯನ?
ಅನ್ಯಾಯ.
ಅದೇ ಇದನ್ನು ಸರಿ ಮಾಡಿ ಅಂತ ಹೇಳೋದು.
ಅಲ್ಲಿಗೆ ಇದು ಉದ್ದೇಶಪೂರ್ವಕವಾದಂತಹ ಅನ್ಯಾಯ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಟ್ಯಾಕ್ಸ್ ಅಲ್ಲಿ ಎರಡು ಪರ್ ಸೆಕೆಂಡ್ ಸ್ಥಾನದಲ್ಲಿದ್ದೀವಿ.
ಈಗ
ಹಾ,
ನಾವು ಪ್ರತಿ ವರ್ಷ ಕರ್ನಾಟಕದಿಂದ ನಾಲ್ಕೂವರೆ ಲಕ್ಷ ಕೋಟಿ ಹೋಗ್ತದೆ, ನಮಗೆ ಬರೋದು ಬರೀ ಹದಿನಾಲ್ಕು ಪರ್ಸೆಂಟ್ ಮಾತ್ರ. ಹದಿನ ಒಂದು ರೂಪಾಯಿ ಕೊಟ್ಟರೆ ಹದಿನಾಲ್ಕು ಪೈಸೆ ನಮಗೆ ವಾಪಸ್ ಬರ್ತದೆ. ಇದು ಸರಿ ಇಲ್ಲ ಅಂತ ಇದನ್ನ ನಾನು ಕೇಂದ್ರಕ್ಕೆ ಕೊಡಲೇಬೇಡಿ ಅಂತ ಹೇಳಲ್ಲ, ಕೊಡಿ, ಆದರೆ ನ್ಯಾಯವಾಗಿ ತಗೊಳ್ಳಿ ನೀವು.
ಸರ್, ಕಳೆದ ಬಾರಿ
ಅಲ್ಲ, ನಮಗೆ
ಸರ್, ಪದೇ ಪದೇ
ಫೋರ್ಟಿಫೈಡ್ ಮಾಡಿ ತಗೊಂಡಿದ್ರೆ
ಉದ್ದೇಶಪೂರ್ವಕವಾಗಿ ಸರ್
ಮಲತಾಯಿ ಧೋರಣೆ.
ಈ ಬಾರಿನೂ ಅದೇ ತರ ಮಾಡ್ತೀರಾ ಅಂತ.
ಸರ್ ನಮಗೆ ಉದ್ದೇಶಪೂರ್ವಕವಾಗಿ ಅನ್ಯಾಯ ಆಗ್ತಾ ಇದೆಯಾ ಅಂತ, ಕರ್ನಾಟಕಕ್ಕೆ ಉದ್ದೇಶಪೂರ್ವಕ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ.
ಸಿ ಈಗ ನೋಡಿ, ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಸುಮಾರು ನಮಗೆ ಗ್ರ್ಯಾಂಟ್ಸ್, ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಟ್ಟಿದ್ರು. ಸ್ಪೆಷಲ್ ಗ್ರ್ಯಾಂಟ್ಸ್ನ ಕ್ಯಾನ್ಸಲ್ ಮಾಡಿದವ್ರು ಯಾರು? ಕೇಂದ್ರ ಸರ್ಕಾರ, ನಿರ್ಮಲಾ ಸೀತಾರಾಮನ್. ಆ ದುಡ್ಡು ಬರಲಿಲ್ಲ. ಆಮೇಲೆ ಆರು ಸಾವಿರ ಕೋಟಿನ ಐದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಟ್ಟಿದ್ರು. ಐದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅವರು ರೆಕಮೆಂಡ್ ಮಾಡಿದರು, ಅದು ಕೊಡಲಿಲ್ಲ. ಆಮೇಲೆ ಅಲ್ಲದೇ ಆರು ಸಾವಿರ ಕೋಟಿ ಕೆರೆಗಳಿಗೆ, ಮೂರು ಸಾವಿರ ಕೋಟಿ ಕೆರೆಗಳ ಪುನರುಜ್ಜೀವನಕ್ಕೆ, ಆಮೇಲೆ ಮೂರು ಸಾವಿರ ಕೋಟಿ ಪೆರಿಫೆರಲ್ ರಿಂಗ್ ರೋಡ್ ಕೊಟ್ಟಿದ್ರು, ಅದು ಕೊಡಲಿಲ್ಲ. ಆಮೇಲೆ ಅಪ್ಪರ್ ಕೃಷ್ ಅಪ್ಪರ್ ಭದ್ರಾ ಯೋಜನೆ, ಅಪ್ಪರ್ ಭದ್ರಾ, ಅದಕ್ಕೆ ಸುಮಾರು ಐದು ಸಾವಿರ ಕೋಟಿ ಕೊಟ್ಟಿದ್ದರು, ಅದು ಬರಲಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಮಾಡಿದಲ್ವ? ಈಗ ಒಟ್ಟು ನಮಗೆ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಪ್ಲಸ್ ಒಂದು ಐದು ಸಾವಿರ ಕೋಟಿ.
ಹದಿನಾರು ಹದಿನೇಳು ಸಾವಿರ ಹೆಚ್ಚು ಕಡಿಮೆ.
ಅಷ್ಟು ಬರಲಿಲ್ವಲ್ಲ.
ಈಗ ಮೂರು ಸಾವಿರದ ಏಳ್ನೂರು.
ಸರ್, ಕಳೆದ ಬಾರಿ ಕೋರ್ಟಲ್ಲಿ ಫೈಟ್ ಮಾಡಿ ತಗೊಂಡಿದ್ರೆ ಈ ಬಾರಿ ಹಂಗೆ ಮಾಡಿ ತಗೋತೀರಾ ಅಂತ ಸರ್?
ಇಲ್ಲಿ ಅಗತ್ಯ ಬಿದ್ದರೆ ಕೋರ್ಟ್ಗೆ ಹೋಗ್ತೀವಿ.
ಈಗ ಏನು ಗ್ರ್ಯಾಂಟ್ ಬ
ಸರ್, ಜಿ ಎಸ್ ಟಿ ದರ ಹೆಚ್ಚಿಸೋದು ಅವರನ್ನೇ, ಕಡಿಮೆ ಮಾಡ್ಬಿಟ್ಟು ಜಿ ಎಸ್ ಟಿ ಉತ್ಸವ ಮಾಡಿ ಅಂತೇಳಿ ಎಲ್ಲ ಹೇಳ್ತಿದ್ದಾರೆ.
ಈಗ ಜಿ ಎಸ್ ಟಿ ಎರಡು ಸಾವಿರದ ಹದಿನೇಳರಲ್ಲಿ ಜಾರಿಗೆ ಬಂತು. ಎರಡು ಸಾವಿರದ ಹದಿನೇಳು ಯಾರು ಜಾರಿಗೆ ತಗೊಬಂದವರು?
ಹದಿನೇಳು ಸೆಂಟ್ರಲ್ ಅವರು, ಸೆಂಟ್ರಲ್ ಅವರು, B J P
ಹಾಂ, rate fix ಮಾಡಿದವ್ರು ಯಾರು?
ಅವರೇನೆ council.
B J P
ಅವರೇ ಮಾಡೋದು. ಈಗ ರ್ಯಾಷನಲೈ ಎಂಟು ವರ್ಷಗಳ ಮೇಲೆ ರ್ಯಾಷನಲೈಸ್ ಮಾಡಿದ್ದೀವಿ ಅಂತ ಎಂಟು ವರ್ಷ ತೆರಿಗೆ ತಗೊಂಡ್ರಲ್ಲ, ಅದು ವಾಪಸ್ ಕೊಡ್ತಾರಾ? ಹಾಂ, ಬೆಂತಟ್ಟುಗಳದೇನು ಇದರಲ್ಲಿ? ಹಾಂ,
ಚುನಾವಣೆ ಬಂದಾಗ ಅದನ್ನ ಇಳಿಸ್ದಂಗೆ ಮಾಡೋದು,
ಚುನಾವಣೆಗೋಸ್ಕರ ಬಿಹಾರ್ನಲ್ಲಿ ಚುನಾವಣೆ ಬಂದಿದೆ, ಅದಕ್ಕೋಸ್ಕರ ನಾವು ಸರಳೀಕರಣ ಮಾಡಿದ್ದೀವಿ, ರ್ಯಾಷನಲೈಸ್ ಮಾಡಿದ್ದೀವಿ, ತೆಗೆದಾಕಿದ್ದೀವಿ ಅಂತಂತಂದರೆ ಇದು ನ್ಯಾಯನಾ? ಮತ್ತು ಇದರಲ್ಲಿ ಬೆಂತಟ್ಟುಗಳ ಅಂಥದ್ದು ಏನಿದೆ? ಹ್ಞೂ, ಎಂಟು ವರ್ಷ ವಸೂಲು ಮಾಡಿದ್ದಾರೆ.
ಸರ್, ಕಟ್ ಆಫ್ ಆಗಿ
ಇಷ್ಟು ರೇಟ್ಗಳು ಹಾಕಿದ್ರಲ್ಲ, ಜಿ ಎಸ್ ಟಿ ರೇಟ್ಗಳು ಹಾಕಿದ್ರಲ್ಲ, ಈ ರೇಟ್ಗಳನ್ನೆಲ್ಲ ಹಾಕಿದವ್ರು ಯಾರು?
B J P.
ಎಂಟು ವರ್ಷ ತೆರಿಗೆ ವಸೂಲು ಮಾಡಿರೋರು ಯಾರು? ಹಾಂ, ನೀವು ಅದೇ
ಗಿಮಿಕ್ ಮಾಡ್ತಿದಾರೆ ಸರ್.
ರೀಪೇ ಮಾಡ್ಬೇಕಂತ ಡಿಮ್ಯಾಂಡ್ ಮಾಡ್ತೀರಾ ಸರ್?
ಅದನ್ನು ಅವರು ಅವ್ರ ಪರವಾಗಿ ಬರೀತೀರಿ ನೀವು.
ಇಲ್ಲ, ನಾವು ಬರೆಯಲ್ಲ.
ನೀವು ಅಂದರೆ ಮಾಧ್ಯಮದವರು.
ಜನರ ಪರವಾಗಿ
ಕೆಲ ಮಾಧ್ಯಮ ಅನ್ಬಿಡಿ, ಕೆಲ ಮಾಧ್ಯಮ ಅನ್ಬಿಡಿ.
ನಿಮ್ಗೆ ಹೇಗೆ ಚಾಲೆಂಜ್ ಆಗಿದೆ ಸರ್? ಗ್ರ್ಯಾಂಟು ಬರ್ತಾ ಇಲ್ಲ ಈ ಕಡೆ, ಈ ಕಡೆ ಹೇಗೆ ಗ್ಯಾರಂಟಿ ಇದು ಯೋಜನೆ ಎಲ್ಲ ಮಾಡಬೇಕು, ಯಾವ ರೀತಿ ಚಾಲೆಂಜ್ ಆಗಿದೆ ಸರ್ ನಿಮ್ಗೆ ಹಣಕಾಸು ಸರ್?
ಚಾಲೆಂಜ್ ಇದೆ, ಮಾಡ್ತೀವಿ. ಚಾಲೆಂಜ್ ಸವಾಲು ಸ್ವೀಕಾರ ಮಾಡಿ ಮಾಡ್ತೀವಿ. ಬಟ್ ಏನಾಗಿದೆ, ಕೇಂದ್ರ ಸರ್ಕಾರದವ್ರಿಗೆ ನಷ್ಟ ಆಗಲ್ಲ ಈ ರ್ಯಾಷನಲೈ ರ್ಯಾಷನಲೈಸೇಷನ್ ಮಾಡೋದ್ರಿಂದ ನಷ್ಟ ಆಗಲ್ಲ, ರಾಜ್ಯಗಳಿಗೆ ನಷ್ಟ. ಈಗ ನಮಗೆ ಸುಮಾರು ಹದಿನೈದು ಸಾವಿರ ಕೋಟಿ ನಷ್ಟ ಆಗುತ್ತೆ ವರ್ಷಕ್ಕೆ. ಈಗ ನೋಡಿ ಎಂಥ ಪರಿಸ್ಥಿತಿ, ಇಕ್ಕಟ್ಟಿನ ಪರಿಸ್ಥಿತಿ ಇದೆ ಅಂತಂದರೆ, ನಾವು ರ್ಯಾಷನಲೈಸೇಷನ್ ವಿರೋಧ ಮಾಡೋಂಗಿಲ್ಲ, ಸ್ವಾಗತ ಮಾಡಬೇಕು.
ಜಿ ಎಸ್ ಟಿ
ನಷ್ಟ ಆಗೋದು ನಮಗೆ. ಹ್ಞೂ,
ಇದೆಲ್ಲ ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ವಾ ಅಂತ ಸರ್? ಕೇಂದ್ರಕ್ಕೆ ಈ ರಾಜ್ಯದ ಕಷ್ಟಗಳು ಅರ್ಥ ಆಗ್ತಾ ಇರ್ಲಿಲ್ವಾ ಅಂತ?
ಅರ್ಥ ಆಗುತ್ತೆ ಅವ್ರಿಗೆ, ಬೇಕಾದ ರಾಜ್ಯಗಳಿಗೆ ಕೊಟ್ಕೋತಾರೆ. ಬೀದರು ಅಲ್ಲ,
Bihar Bihar
ಬಿಹಾರ, ಮಧ್ಯಪ್ರದೇಶ, ಮಹಾರಾಷ್ಟ್ರ,
ಬಿಹಾರು, ಮಧ್ಯಪ್ರದೇಶ, ರಾಜಸ್ಥಾನ, Odisha, Uttar Pradesh ಅಲ್ಲಿ ಕೊಟ್ಕೋತಾರೆ.
B J P rule states.
ಬೇರೆ ಏನಾರು ಆಗಲಿ.
ಬಿಜೆಪಿ ಎಂ ಪಿಗಳು, ಬಿಜೆಪಿ ಮಿನಿಸ್ಟರ್ಸ್ಗಳು ಎಲ್ಲರೂ ಇದ್ದಾರೆ.
ಎಂ ಪಿಗಳು ಅವರ ಜವಾಬ್ದಾರಿ ಏನು ಸರ್?
ಎಂ ಪಿಗಳಿದ್ದಾರೆ, ಮಿನಿಸ್ಟರ್ಸು ಇದ್ದಾರೆ.
ಯಾಕೆಂದ್ರೆ ರಾಜ್ಯದ ಪ್ರತಿನಿಧಿಸ್ತಾರೆ.
ಅವ್ರ ಜವಾಬ್ದಾರಿನೇ ಗೊತ್ತಿಲ್ಲ ಅವ್ರಿಗೆ. ಬರೀ ನರೇಂದ್ರ ಮೋದಿಯವರಿಗೆ ಹೊಗಳೋದಷ್ಟೇ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ.
ಸರ್, ಇವತ್ತು ವಿಪಕ್ಷ ನಾಯಕ ಸರ್
ಸರಿ, ಜಾತಿ ಸಮೀಕ್ಷೆ ಸ್ಯಾಟಿಸ್ಫ್ಯಾಕ್ಟ್ರಿ, ಜಾತಿ ಸಮೀಕ್ಷೆ ಪ್ರೋಗ್ರೆಸ್ ಈಗ ಸ್ಯಾಟಿಸ್ಫ್ಯಾಕ್ಟ್ರಿ ಅನಿಸಿದೆ ಸರ್ ಈಗ ನಿಮಗೆ?
ಪ್ರಗತಿ ಹೆಂಗ್ ನಡೀತಾ ಇದೆ?
ಪ್ರೋಗ್ರೆಸ್ ನಡೀತಾ ಇದೆ.
ಎಕ್ಸ್ಟೆಂಡ್ ಏನಾರು ಆಗುತ್ತಾ ಸರ್ ದಿನ?
ಈಗಾಗಲೇ ಇಲ್ಲಿವರೆಗೆ ಮೂರು ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ ಸರ್ವೆ ಆಗಿದೆ. ಸೊ ಏಳನೇ ತಾರೀಕಿನವರೆಗೂ ಮಾಡಿಬಿಡ್ತಾರೆ.
ಅದೇ ಏನೋ ಎಕ್ಸ್ಟೆಂಡ್ ಆಗುತ್ತಾ ಸರ್ ದಿನ ಏಳನೇ ತಾರೀಕು ಇಲ್ಲ ಅಲ್ಲಿಗೆ
ನೋಡೋಣ, ಈಗ ಏಳನೇ ತಾರೀಕಿನೊಳಗಡೆ ಮುಗಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ. ಇವತ್ತಿನವರೆಗೆ ನಿನ್ನೆವರೆಗೆ ಮೂರು ಕೋಟಿ ಚಿಲ್ಲರೆ ಆಗಿದೆ. ಸುಮಾರು ಎಂಬತ್ತು ಲಕ್ಷ ಮನೆಗಳಿಗಿಂತ ಜಾಸ್ತಿ ಆಗಿದೆ. ಸೊ ಒಟ್ಟು ಇರ್ತಕ್ಕಂಥದ್ದು ಒಂದು ಕೋಟಿ ಎಂಬತ್ತು ಲಕ್ಷನ,
ಹ್ಮ್
ಒಂದು ಕೋಟಿ ಎಂಬತ್ತು ಲಕ್ಷ ಮನೆಗಳು. ಮೊದಲೇ ಎರಡು ಮೂರು ದಿನ ನಡೀಲಿಲ್ಲ ಸರಿಯಾಗಿ,
ಸರ್ವರ್
Technical problem.
Technical ಪ್ರಾಬ್ಲಮಿಂದ ಆಗಲಿಲ್ಲ. ಈಗ ಚ ಈಗ ಚುರುಕಾಗಿ ನಡೀತಾ ಇದೆ. ಸೊ ನನ್ನ ಪ್ರಕಾರ ಇವತ್ತು ನಾಲ್ಕನೇ ತಾರೀಕಲ್ಲ, ನಾಲ್ಕು ಐದು ಆರು ಏಳು ಮೂರು ದಿನದಲ್ಲಿ ಮಾಡ್ತಾರೆ ಅಂತ ವಿಶ್ವಾಸ ಇದೆ.
ಮೂರು
ಸರ್ ಈಗ ವಿಪಕ್ಷ ನಾಯಕ ಸರ್ ಸರ್ ಈಗ ವಿ-
ಸರ್, ಈಗ ಪ್ರಹ್ಲಾದ್ ಜೋಶಿ ಹೇಳ್ತಾರೆ ಮತಾಂತರಕ್ಕೆ ಅನುಕೂಲ ಮಾಡಿಕೊಡೋ ದೃಷ್ಟಿಯಿಂದಾಗಿ ಈ ಗಣತಿಯನ್ನ ಸಿದ್ದರಾಮಯ್ಯವರು ಮಾಡಿಸ್ತಾ ಇದ್ದಾರೆ. ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ ಹೇಳಿ, ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ.
ಯಾರು? ಪ್ರಹ್ಲಾದ್ ಜೋಶಿ ಕೇಂದ್ರದ ಮಂತ್ರಿ ಅಲ್ವಾ, ಕೇಂದ್ರದ ಕ್ಯಾಬಿನೆಟ್ ಸಚಿವ.
ಹೌದು, ಮಂತ್ರಿ.
ಅವರು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತಾರಲ್ಲ, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ?
ಅವ್ರು ಏಮ್ ಏನು
ಅವ್ರ ಉದ್ದೇಶ ಏನು?
ಅದು ಬಿ ಜೆ ಪಿ ಸರ್ಕಾರ ಸರ್ ಅದು.
ಅವರು ಜಾತಿ ಮಾಡ್ತಾರ, ಧರ್ಮ ಮಾಡ್ತಾರ, ಸಮಾಜ ಹೊಡಿತಾರ? ಈಗ ನಾವು ಮಾಡಿದ್ರೆ ನಾವು ಮಾಡ್ತಾ ಇರೋದು ಜಾತಿ ಗಣತಿ ಅಲ್ಲ, socio economic and educational survey. Socio ಈಗ ನಿನ್ನ ನಿನ್ನ ನಿಮ್ಮ ಮನೆ ಇರ್ತದೆ ಅಂತ ಇಟ್ಕೊಳ್ಳಪ್ಪ. ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಷ್ಟು ಜನ ಓದಿದ್ದಾರೆ, ಎಷ್ಟು ಜನ ಕೆಲಸಕ್ಕಿದ್ದಾರೆ, ಎಷ್ಟು ಜನ ಕೆಲಸಕ್ಕೆ ಹೋಗಿದ್ದಾರೆ, ಎಷ್ಟು ಜನ ಅನಕ್ಷರಸ್ಥರಿದ್ದಾರೆ, ಇನ್ನೂ ಬಡತನ ಎಷ್ಟಿದೆ, ಜಮೀನಿದೆಯಾ ಇಲ್ವಾ, ನಿರುದ್ಯೋಗಿಗಳಾಗಿದೆಯಾ ಇಲ್ವಾ ಅಂತ ಗೊತ್ತಾಗಬೇಕಾ ಬೇಡ? ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಗೊತ್ತಾಗಬೇಕಾ ಬೇಡ? ಇಷ್ಟು ಅರ್ಥ ಆಗಲಿಲ್ಲ ಅಂತಂದರೆ ಜೋಶಿಯವರಿಗೆ ಪಾಪ ಆ ಕೇಂದ್ರದ ಮಂತ್ರಿ ಆಗಿದ್ದಾರೆ, ಇಷ್ಟು ಗೊತ್ತಾಗಲ್ಲ ಅಂದರೆ ಹೆಂಗೆ?
ಅಲ್ಲ, ಕಾಂತರಾಜು ವರದಿಯನ್ನು
ಅಂದ್ರೆ ನಿಮ್ಮ ಕುರ್ಚಿ ನಿಮ್ಮ ಕುರ್ಚಿನ
ಈಗ ಜಾತಿ ಒಡೆಯೋದು ಹೆಂಗೆ ಹೆಂಗೆ ನಾವು ಹೇಳಪ್ಪ. ಅದು ನಿಮ್ಮ ನಿಮ್ಮ ನೀವು ನಿಮ್ಮ ಪ್ರಕಾರ ನಾವು ನಾವು ಹೆಂಗೆ ಜಾತಿ ಹೊಡಿತೇವೆ?
ಅಲ್ಲ ಅಲ್ಲ ನಮ್ಮ ಪ್ರಕಾರ ಅವ್ರು ಹೇಳ್ತಾ ಇರೋದು ಕ್ರಿಶ್ಚಿಯನ್ ನಮ್ಮ ಸರ್ ಸರ್
ಅವ್ರು ಹೇಳೋದು ಬೇಡಪ್ಪ, ನೀ ಹೇಳಯ್ಯ.
ವಿಂಗ ಸರ್ ಅದು ಉಪಜಾತಿಗಳ ನಡುವೆ ವಿಂಗಡಣೆ ಆಗ್ತಾ ಇದೆ ಅಂತ
ವಿಂಗಡಣೆ ಅಲ್ಲ, ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್
ಅವರ ಅವ್ರು
ಸರ್.
ಬ್ರಾಹ್ಮಣ ಅವೆಲ್ಲ
ಹೇಳಿದ್ರೆ ಹಿಂಗೆ ಈ ಥರ ಜಾತಿ ಹೊಡಿತಾ ಇದ್ದಾರೆ.
ಉಪ ಅವ್ರ
ಹೇಳಿದ್ದಾರೆ ಸರ್. ಕ್ರಿಶ್ಚಿಯನ್ ಬ್ರಾಹ್ಮಣ,
ಉಪಜಾತಿಗಳನ್ನ ವಿಂಗಡಣೆ ಮಾಡ್ತಿದ್ರೆ ಅಂತ.
ಆ
ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಗೌಡ ಮಾಡಿರೋದೇ.
ಅದೆಲ್ಲ ತೆಗ್ದಾಕ್ಬಿಟ್ಟಿರಲ್ಲ.
ಹಾ ಹಾ
ಈಗ ನೀನು ಕನ್ವರ್ಟ್ ಬ್ರಾಹ್ಮಣ ಇದೆಯಾ, ಕನ್ವರ್ಟ್ ಆಗ್ಬಿಡ್ತೀಯ. ಹಾಂ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡು ನಾನೇನು ಮಾಡಲಿ? ಹಾಂ, ಏ ಕೇಳಪ್ಪ, ಇಲ್ಲಿ
ಅಲ್ಲ, ಸರ್ಕಾರ ಆಪ್ಷನ್ ಕೊಡೋದು ಬೇಡ ಅಂತ ಸರ್ ಅವರು. ಅಲ್ಲ, ಅವ್ರು ಹೇಳೋದು
ಅಂಥದ್ದೊಂದು ಕಾಲಂ ಮಾಡ್ರೆ ಪ್ರಾಬ್ಲಮ್
ಸರ್ಕಾರ ಆಪ್ಷನ್
ಸರ್ಕಾರ ಆಪ್ಷನ್ ಅವ್ರು ಬರ್ಕೊಳ್ಳಿ.
ಇಲ್ವಾ ಸರ್?
ಕೊಟ್ಟಿರೋದಲ್ರಿ, ಇರೋದು ಹಿಂದೆ ಇದ್ದು ಹಿಂದೆ ಬರೆದಿಸಿದ್ರಲ್ಲ ಅದ್ರ ಮೇಲೆ ಮಾಡಿರೋದು. ಕಾಂತರಾಜ್ ವರದಿ ಇತ್ತಲ್ಲ, ಅದ್ರಲ್ಲಿ ಬರೀಸಿದ್ರು ಇವೆಲ್ಲ. ಈಗ ಒಕ್ಕಲಿಗ ಲಿಂಗ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು,
ದಲಿತ
ದಲಿತ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡ್ರೆ ನಾವು ಜವಾಬ್ದಾರ? ಹಾಂ,
ಸ್ವಯಂ ಪ್ರೇರಿತರಾಗಿ ಅವರೇ ಹೇಳಿದ್ರು ಆ ಥರ.
ಅವರೇ ಅವರೇ ಹೇಳಿ ಬರ್ಕೊಂಡಿರೋದು.
ಈಗ ಅದನ್ನು ನೀವು ಮಾಡಿಫೈ ಮಾಡಿ ತೆಗೆದಾಕಿದ್ದಾರೆ.
ಬಟ್
ಈಗ ನಾವು ತೆಗ್ದಾಕಿದ್ದೀವಿ ನಂಬರ್ ಒನ್.
ಹೌದು ಸರ್.
ಅದಂದ್ರೆ ನಾನಂದರೆ ಕಮಿಷನ್ ಆಯೋಗ ತೆಗ್ದಾಕಿದೆ.
ಆಯೋಗ ಆಯೋಗ.
ಸೊ ಈಗ ನೀ ಏನು ಹೇಳ್ತೀಯ ಅದನ್ನು ಬರ್ಕೋತೀವಿ ನಾವು. ನೀನು ಒಕ್ಕಲಿಗ ಅಂತ ಹೇಳ್ತೀಯ, ಬ್ರಾಹ್ಮಣ ಅಂತ ಹೇಳ್ತೀಯ, ಕ್ರಿಶ್ಚಿಯನ್ ಅಂತ ಹೇಳ್ತೀಯ, ಲಿಂಗಾಯತ ಅಂತ ಹೇಳ್ತೀಯ, ಬರ್ಕೋತೀವಿ. ನೀ ಹೇಳ್ದದು ಬರ್ಕೋತೀವಿ. ಜಾತಿ ಹೊಡೆಯೋದು ಹೆಂಗೆ? ಹಾಂ, ಎಲ್ಲಪ್ಪ ನೀನು ಹೇಳು, ನೀನು ನೀನು ನಿನಗೆ ಅರ್ಥ ಆಯ್ತಾ?
ಇಲ್ಲ ಇದರಲ್ಲಿ ಸರ್ ನಮ್ಗೆ ಅರ್ಥ ಆಗಿದೆ ಸರ್, ಅರ್ಥ ಆಗಿದೆ.
ಈಗ ನೀ ಹೇಳ್ದದು ಬರ್ಕೋತೀವಿ.
ಹೌದು,
ಜಾತಿ ಹೊಡೆಯೋದು ಹೆಂಗೆ? ಹಾಂ, ಸಿ ರಾಜಕೀಯಕ್ಕಾಗಿ ಏನಾರು ಹೇಳೋದು, ಜನಗಳಿಗೆ ದಾರಿ ತಪ್ಪಿಸೋದಂತ ಕೆಲಸ ಮಾಡೋದು. ಈಗ ನೀನಂತ ನೀನೇ ದಾರಿ ತಪ್ಪಿಟ್ಟಿದೀಯ.
ನಾನೇನು ದಾರಿ
ಹೌದು, ಮತ್ತೆ ಪ್ರಶ್ನೆ ಕೇಳ್ತಾ ಇದೆಯಲ್ಲ.
ಅಲ್ಲ, ಅವ್ರು ಹೇಳಿದ
ಅಲ್ಲ, ಅವ್ರು ಹೇಳಿರೋದು
ಅವ್ರು ಹೇಳಿರೋದಂದ್ರೆ ಜಾತಿ ನಿನಗೆ ಅನಲೈಸ್ ಮಾಡೋಕೆ ಶಕ್ತಿ ಇಲ್ಲ ನಿನಗೆ, ಅಲ್ವಾ?
ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಅಷ್ಟೇ. ಅವ್ರು ಹೇಳಿರೋದನ್ನ
ಅಲ್ಲ ಶಕ್ತಿ ಇದೆ, ಬಟ್
ಹೇಗೆ
ಅಲ್ಲ, ಅನಲೈಸ್ ಸರ್, ಅವ್ರು ಹೇಳಿರೋದನ್ನ
ರಿಯಾಕ್ಟ್ ಕೇಳ್ಬೇಕಲ್ಲ ಸರ್.
ಅದು
ಅವ್ರು ಹೇಳಿರೋದು ಕೇಳ್ತಾ
ಕಮ್ಯುನಿಕೇಟ್ ಮಾಡ್ತಾ ಇರೋದು ಸರ್,
ಬೇರೆಯಪ್ಪ.
ಇದ್ದೀನಿ, ಕಮ್ಯುನಿಕೇಟ್ ಮಾಡ್ತಾ ಇದ್ದೀನಿ.
ನನ್ನ ನನ್ ನಿನಗೆ ಅರ್ಥ ಆಗಿದೆಯಾ?
ಕಮ್ಯುನಿಕೇಶನ್ ಅಷ್ಟೇ ಸರ್ ಇದು.
ಓಲಿ
ಹಾ, ಅರ್ಥ ಆಗಿ
ನನಗೆ ಅರ್ಥ ಆಗಿದೆ ಸರ್, ನಮಗೆ ಅರ್ಥ ಆಗಿದೆ.
ನಾವು ಜಾತಿ ಹೊಡಿತಾ ಇದ್ದೀವ?
ಇಲ್ಲ, ನಾವು ನೀವು ಜಾತಿ ಹೊಡಿತಾ ಇಲ್ಲ.
ಹೊಡಿತಿಲ್ಲ, ಕನ್ಸಿಡರ್ ಮಾಡ್ತೀರಾ ಅಂತ ಸರ್.
ಹಂಗೆ ದಯಮಾಡಿ ಹಂಗೆ ಬರೀರಿ, ಜಾತಿ ಹೊಡಿತಾ ಇಲ್ಲ ಅಂತ ಬರೀರಿ.
ಹಾ ಅಲ್ಲಲ್ಲ, ಬಟ್ ಅವ್ರು
ಸರ್. ಈಗ
sir
sir
sir sir sir sir
sir
sir ಅವ್ರು ಇನ್ನೊಂದು ಹೇಳ್ತಾರೆ
sir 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 sir
ಬೆಳಗಾವಿನಲ್ಲಿ ಆರ್ ಅಶೋಕ್
ನಿಮ್
R
ಅವರು ಮೊನ್ನೆ
ಕುರ್ಚಿಗೆ.
Ashok ಅವರು ಸರ್, ವಿಪಕ್ಷ ನಾಯಕ ಮಾತನಾಡಿರೋದು
ಮಾತಾಡಿದ್ದಾರೆ. ಬೆಳಗಾವಿನಲ್ಲಿ ರೈತರ ಸಮಸ್ಯೆಗಳನ್ನ ಬಗೆಹರಿಸದೇ ಇದ್ರೆ ಸಿದ್ದರಾಮಯ್ಯನವರು ಇದ್ರು ಸತ್ತಂಗೆ ಅಂತೇಳಿ
ಗಂಟೆ ರೈತ ಸಾಯ್ತವನೆ ಸರ್.
ಹಾಂ,
ಮಾತನಾಡಿದ್ದಾರೆ ಸರ್ ಬೆಳಗಾವಿನಲ್ಲಿ
ಸರ್ಕಾರ ಸತ್ತೋಗಿದೆ ಅಂತ ಹೇಳಿದಾರೆ ಸರ್.
ಯಾರು?
ಅಶೋಕ್ ಅವರು
ಅಶೋಕ್ ಅವರು.
ಅಶೋಕ್ ಹೇಳಿದ್ದಾರೆ ಸರ್ ಬೆಳ್.
ಮಾತನಾಡಿರೋದು ರೈತರ ಸಮಸ್ಯೆಗಳಿಗೆ ಸ್ಪಂದಿಸದೆ ಸರ್ಕಾರ ಸತ್ತೋಗಿದೆ ಅಂತ.
ಅಶ್ ಅಶೋಕ ಅವ್ರ ಪಾಪ ಏನೂ ಗೊತ್ತಿಲ್ಲ ಅವನಿಗೆ, ಏನೋ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟದು ಮಾತಾಡ್ತಾರೆ.
ವಿಪಕ್ಷ ನಾಯಕ ಸರ್ ಅತ್ತ ಅವರು.
ಪಕ್ಷ ನಾಯಕ ಇರ್ಬೋದಪ್ಪ, ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟದ್ದು ಮಾತಾಡೋದು,
ಹಾಗಾದ್ರೆ ದಿನ ಅವರೇ
ಅಲ್ಲ, shadow
ಸರ್ ಅಂದ್ರೆ ಅವ್ರು ಹೇಳ್ತಾರೆ
ಅವರೇ ಹೇಳ್ಕೊಡೋದು ದಿನ
sir is a shadow C M sir sir shadow C M ಆಗಿರೋ
sir.
ಪ್ರತಿ ದಿನ ಹಿಂಗೆ ಮಾತಾಡಬೇಕು ಅಂತ ಬರ್ಕೊಡ್ತಾರೆ.
ಸರ್ ಅವ್ರು
ಆ ಪೋಸ್ಟ್ಗೆ ಏನ್ ಬೇರೆ ಸರ್?
ಸಿಎಂ ಅಲ್ಲ.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿಯಪ್ಪ.
ಸರ್, ಅವ್ರು ಹೇಳ್ತಿರೋದು ರೈತರ ಸಮಸ್ಯೆನ ಸಿದ್ದರಾಮಯ್ಯನವರು ಏನು ನೋಡ್ತಾ ಇಲ್ಲ ರೈತರ ಸಮಸ್ಯೆ ಕಡೆ.
ಅವ್ರ ರೈತರ ಸಮಸ್ಯೆಗಳೇ ಗೊತ್ತಿಲ್ಲ ಅವನಿಗೆ, ಅಶೋಕನಿಗೆ. ಅವ್ರ ರೈತನ ಅಲ್ಲ, ಅವನು ಕಾರ್ಪೊರೇಷನ್ ಬೆಂಗಳೂರು ಸಿಟಿನವನು.
ಅವ್ರಿಗೇನು ಗೊತ್ತಿಲ್ಲ ಅಂತ.
ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾರೆ.
ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾ ಇದ್ದಾರೆ. ಅದನ್ನ ಬಿ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟ ರೀತಿ ಮಾತಾಡ್ತಾ ಇದ್ದಾರೆ.
ಸರ್, ಹೊಸ ಮನೆ ಗೃಹ ಪ್ರವೇಶ?
ಗೃಹ ಪ್ರವೇಶ ಇನ್ನ ಡಿಸೆಂಬರ್ ಮಾಡ್ತೀವಿ.
ಕಂಪ್ಲೀಟ್ ಆಗಿದೆ ಸರ್? ಹೋಗಿದೆ?
ಇನ್ನೂ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಇದೆ.
ಅಲ್ಲಿಗೆ ಶಿಫ್ಟ್ ಆಗ್ತೀರಾ?
ನಾನು ಈಗ ಇಲ್ಲಿ ಮನೆ ಕಂಪ್ಲೀಟ್ ಆದ್ಮೇಲೆ, ಗೃಹ ಪ್ರವೇಶ ಆದ್ಮೇಲೆ ಅಲ್ಲಿಗೆ ಶಿಫ್ಟ್ ಆಗೋದು, ಮತ್ತೆ ಇನ್ನೆಲ್ಲಿಗೆ ಶಿಫ್ಟ್ ಆಗೋದು?
ಇದು ಅದೃಷ್ಟದ ಮನೆ ಅಲ್ವಾ? ಎರಡೆರಡು ಅಲ್ಲ, ಎರಡೆರಡು ಸತಿ ಅದೃಷ್ಟದ ಮನೆ ಇದೆಯಲ್ಲ.
ಇದು ಮರುಸ್ವಾಮಿ ಮನೆ. ಇದು ಮರುಸ್ವಾಮಿ ಮನೆ.
ಎರಡು ಸತಿ ಚೀಫ್ ಮಿನಿಸ್ಟರ್ ಆಗಿದ್ದು ಅದೃಷ್ಟದ ಮನೆ ಅಲ್ವಾ?
ಏ ಕೇಳಪ್ಪ ಇಲ್ಲಿ, ಇದು ಮರುಸ್ವಾಮಿ ಮನೆ.
ಜನ ನೋಡೋದಿಲ್ಲ ಅಂತ, ಜನ ನೋಡೋದಿಲ್ಲ ಅಂತ.
ಆ? ಆ, ನಾನು ಇವ್ ಖಾಲಿ ಇಟ್ಟರೆ ಇಲ್ಲೇ ಜನ ನೋಡ್ತೀನಿ.
ಓಕೆ.
ಎಲ್ಲರೂ ಸರ್, ಎಲ್ಲರೂ ಸಿದ್ದರಾಮಯ್ಯ ಅವ್ರ ಮನೆ ಅಂತಾನೆ ಹೇಳೋದನ್ನ, ಅದಕ್ಕೋಸ್ಕರ.
ನಾ- ನೀನು ನೀನು ಹೇಳ್ತಾ ಇದ್ದೀಯ.
ನಾನು ಹೇಳ್ತಾ ಇಲ್ಲ ಸರ್, ಮರಿಸ್ವಾಮಿ ಅವ್ರು ಗೊತ್ತಿದ್ದಾರೆ.
ಇದು ಗೊತ್ತಾ ನಿಂಗೆ? ಓಲಿ ಮರುಸ್ವಾಮಿ ಮನೆ ಅಂತ ಗೊತ್ತಾ ನಿಂಗೆ?
ಪರಿಚಯ ಇದಾರೆ, ಗೊತ್ತಿದೆ, ಬಟ್ ಎಲ್ಲರೂ ಹೇಳುವಂಥದ್ದು.
ಮನೆ ಗೊತ್ತು.
ನನಗೆ ಊಟ ಹಾಕೋನು ಅವನೇ ಅನ್ನದಾತ. ನನಗೆ ನಮ್ಮ ಬಂದ್ ನಾನು ಬಂದರೆ, ನಮ್ಮ ಸ್ನೇಹಿತರು ಬಂದರೆ, ನನ್ನ ಮಗ ಬಂದರೆ ಎಲ್ಲ ಊಟ ಹಾಕೋನು ಅವನೇ.
ಈಗ ಹೊಸ ಮನೇಲಿ ನಾವ್ ಹಿಂಗ್ ಬಿಸಿಲಲ್ಲಿ ನಿಲ್ಲಂಗ್ ಮಾಡಿಸ್ಬೇಡಿ, ನಮಗೆ ಸಪ್ರೇಟ್ ವ್ಯವಸ್ಥೆ ಮಾಡಿಸ್.
ಆ?
ಹೊಸ ಮನೇಲಿ ನಾವ್ ಹಿಂಗೆಲ್ಲ ಹಿಂಗ್ ಬಿಸಿಲಲ್ಲಿ ನಿಲ್ಲಂಗ್ ಮಾಡೋದ್ ಬೇಡ, ನೀವು ನಿಲ್ಲೋದ್ ಬೇಡ, ನಾವು ನಿಲ್ಲೋದ್ ಬೇಡ.
ಇಲ್ಲಿ
ನೀವು ಹೊಸ ಮನೆ ನಮಗೊಂದು ಮೀಡಿಯಾದವ್ರಿಗೆ ಒಂದು ಸಪ್ರೇಟ್ ವ್ಯವಸ್ಥೆ ಮಾಡಿಸ್ಕೊಡಿ.
ಪ್ರೆಸ್ ಕಾನ್ಫರೆನ್ಸ್ಗೆ ಅಂತ ಒಂದು ಸ್ಥಳಾವಕಾಶ ಮಾಡಿ ಅಂತ.
ಕೆಳಗಡೆ ಒಂದು ಸೆಲ್ಲರ್ ಮಾಡಿಸಿದ್ದೀನಿ.
ನೀವು ಅಲ್ಲಿಗೆ ಬರಲ್ವಲ್ಲ, ನೀವು ಅಲ್ಲಿಗೆ ಬರಲ್ವಲ್ಲ ಕಾರಣ
ಏ ಬರ್ತೀನಿ ಬರ್ತೀನಿ, ನಿಮ್ಗೋಸ್ಕರ ಬರ್ತೀನಿ.
ನಮಗೋಸ್ಕರ.
ಆ?
ಯಾಕಂದ್ರೆ ನೀ- ನೀವು ಪರ್ಮನೆಂಟ್ ರಾಜಕಾರಣದಲ್ಲಿ ಇರ್ತೀವಿ ನಾವು, ಪರ್ಮನೆಂಟ್ ನಿಮ್ಮ ಹತ್ರಕ್ಕೆ ಬರಲೇಬೇಕು. ಹಾ, ನೀವು ರಾಜಕೀಯ ನಿವೃತ್ತಿ ಆದ್ರೂ ನಿಮ್ಮ ಹತ್ರಕ್ಕೆ ಬರಲೇಬೇಕು ನಾವು. ಹಂಗಾಗಿ ಪರ್ಮನೆಂಟ್ ಮಾಡಿಸ್ಬಿಡಿ. ಮಾಡಿಸ್ತಾ ಇಲ್ಲ, ಹೇಳ್ತಾ ಇರೋದು ಮುಂಚೆ.
ಚುನಾವಣಾ ನಿವೃತ್ತಿ ಅಂತ.
ಚುನಾವಣಾ ನಿವೃತ್ತಿ.
ನೆರಳಿರ್ಲಿ ಸರ್ ಒಂಚೂರು.
ನೆರಳಿರ್ಲಿ ನಮಗೆ ಅಂತ.
ಕೆಳಗೆ ಕೆಳಗಡೆ ನೆರಳಿದೆ.
ಓಕೆ, ನೀವು ಅಲ್ಲಿ ಬರಂಗ್ ಆಗ್ಬೇಕು.
ಸೆಲ್ಲಾರ್ನಲ್ಲಿ ನೆರಳಿದೆ.
ತಾವು ಎಲ್ಲಾರು ಬರ್ಬೇಕು.
ಯಾವ ಬರ್ಬೇಕು.
ಅಲ್ಲಿಗೆ ಲಿಫ್ಟ್ ಐತೆ.
ಲಿಫ್ಟ್ ಇದೆ, ಮೇಲಕ್ಕೆ ಬರ್ಬೋದು, ಕೆಳಕ್ಕೆ ಬರ್ಬೋದು.
ಓಕೆ.
ಮುಕ್ತವಾಗಿ ಬರ್ಬೋದು.
ಆ?
ಮುಕ್ತವಾಗಿ ಮುಕ್ತವಾಗಿ ಬರ್ಬೋದು.
ಬಹಳ ಜೋರಾಗಿ ಮಾಡ್ತಿದ್ದೀರಾ ಸರ್ ಗೃಹಪ್ರವೇಶ?
ಆ?
ಜೋ- ಗೃಹಪ್ರವೇಶ ಜೋರಾಗಿ ಮಾಡ್ತಿದ್ದೀರಿ ಎಲ್ಲರೂ ಕರು ಹಾ? ಇಲ್ವಾ?
ಮನೆಯವರಷ್ಟೇ ಪೂಜೆ ಮಾಡೋದು.
ಮುಗೀತು.
ನಿಮ್ಮನ್ನೆಲ್ಲ ಕರೆಯೋದೇ ಇಲ್ಲ.